Happy birthday to you.
ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಮೊದಲೇ ಹೇಳ್ದಾಗೆ part-2 ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಬರ್ಡೇ ಸೆಲೆಬ್ರೇಷನ್ ಹೇಗಾಯಿತು ಅಂತ ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದ್ದೆ. ಡೆಕೋರೇಷನು ನೋಡ್ತಾ ಇದ್ದೀರಲ್ಲ, ಈ ರೀತಿ ಡೆಕೋರೇಷನ್ನ ನಾನು ರೆಡಿ ಮಾಡಿದ್ದೀನಿ. ಹಾಗೆ ನನ್ನ ಫ್ರೆಂಡ್ ಮಕ್ಕಳು ಬಂದಿದ್ದರು, ಅವರು ಕೂಡ ತಲಾಟೆ ಮಾಡ್ತಾಯಿದ್ರು, ನನ್ನ ಜೊತೆ ಮಾತಾಡ್ತಾಯಿದ್ರು. ಹಾಗೆ ನಾನು ಇಲ್ಲಿ ಮೊಸರನ್ನಕ್ಕೆ ದ್ರಾಕ್ಷಿ ಮತ್ತು ದಾಳಿಂಬೆ ಹಣ್ಣನ್ನ ಬಿಡಿಸ್ಕೊತಾ ಇದ್ವಿ ನಾನು ನಮ್ಮ ಮನೆಯವರು. ಅಡುಗೆಗೆಲ್ಲನೂ ಪ್ರಿಪ್ರೇಷನ್ ಆಲ್ಮೋಸ್ಟ್ ಮಾಡಿಕೊಂಡಿದ್ದೆ. ಇನ್ನೇನು ನಾವು ರೆಡಿ ಆಗೋದಷ್ಟೇ ಬಾಕಿ ಇತ್ತು. ಹಾಗೆ ಅವ್ರ ಜೊತೆ ಮಾತಾಡಿಕೊಂಡು ಒಬ್ರಿಗೊಬ್ರು ರೇಗಿಸ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ನಾನಿಲ್ಲಿ ಡಿನ್ನರ್ಗೆ ಏನು ಪ್ಲ್ಯಾನ್ ಮಾಡಿದ್ದೆ ಅಂದರೆ ಪುಳಿಯೋಗರೆ ಮತ್ತು ಮೊಸರನ್ನ ಮತ್ತು ಫ್ರೂಟ್ ಕಸ್ಟರ್ಡ್ನ ನಾನಿಲ್ಲಿ ಪ್ಲ್ಯಾನ್ ಮಾಡಿದ್ದೆ. ಸೊ ಹಾಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ. ಬಟ್ ಯಾವುದೇ ಕ್ಲಿಪ್ಪಿಂಗ್ ಕೂಡ ನನ್ನ ಹತ್ರ ಇಲ್ಲ. ಅದೊಂದು ಮಾತ್ರ ಮರ್ತೋಯ್ತು ವೀಡಿಯೋ ಮಾಡ್ಕೊಳ್ಳೋದು. ನನ್ನ ಹಸ್ಬೆಂಡು ಕೂಡ ಸ್ವಲ್ಪ ಬ್ಯುಸಿ ಆಗೋದ್ರು, ನಾನು ಕೂಡ ಸ್ವಲ್ಪ ಬ್ಯುಸಿ ಆಗೋದೆ. ಫ್ರೆಂಡ್ಸ್ ಎಲ್ಲ ಬಂದ್ರಲ್ಲ, ಸೊ ಆ ಕಡೆ ಗಮನ ಹೋಯ್ತು, ಈ ಕಡೆ ನಾವೇನು ರೆಡಿ ಮಾಡಿದ್ವಿ ಅನ್ನೋದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ಅದೊಂದು ಮಾತ್ರ ಮಿಸ್ ಆಯಿತು. ಆನಂತರ ಬರ್ಡೇ ಎಲ್ಲ ಹೇಗಾಯಿತು ಅನ್ನೋದನ್ನು ನಾನು ಮುಂದೆ ಕ್ಲಿಪ್ಪಿಂಗಲ್ಲಿ ನಾನು ತೋರಿಸ್ತೀನಿ. ಮಕ್ಕಳುಗಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಈಗ ನಾವು ಎಲ್ಲ ಕೂಡ ರೆಡಿಯಾಗಿದ್ದೀವಿ. ಈಗ ನೋಡ್ತಾ ಇದ್ದೀರಲ್ಲ, ನನ್ನ ಮಗಳು ಈ ರೀತಿಯಾಗಿ ರೆಡಿಯಾಗಿದ್ಲು. ಹಾಗೆ ನಾನು ಕೂಡ ಸಿಂಪಲಾಗಿ ಒಂದು ಗೌನ್ನ ಹಾಕ್ಕೊಂಡು ರೆಡಿಯಾಗಿದ್ದೆ. ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು, ಹಾಗೆ ನಾನು ಹೇಗೆ ರೆಡಿಯಾಗಿದ್ದೆ ಅಂತ ನೋಡ್ತಾ ಇದ್ದೀರಲ್ಲ, ಡೆಕೋರೇಷನ್ ಹೇಗಿತ್ತು ಇದನ್ನೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಬಂದು ಕೇಕ್ ಕಟ್ ಮಾಡೋವಂಥ time.
Happy birthday to you. Happy birthday
to you. Happy birthday to you. Happy birthday to you.
May the good God bless you. May the good God bless you. May the good God bless happy you. Happy birthday to you.
ಅದು ಸ್ಟೋರೇಜ್ ಫುಲ್ ಆಗೋಗಿದೆ.
ನಾಳೆ ನಿನ್ ಬರ್ಡೇಗೂ ಬೇಕಲ್ಲ, ಸ್ವಲ್ಪ ಕಮ್ಮಿ ಮಾಡು.
ಓಹೋ ಅರುಣ, ಇಲ್ಲಿ ಫುಲ್ ಡಿಫ್ರೆಂಟ್ ಆಗೋಯ್ತು ಕಲರ್. ಚೆನ್ನಾಗಿದೆ. ಹೇಳಿದ್ದೆ ಬೇರೆ ಕಲರು, ಮಾಡಿದ್ದೆ ಬೇರೆ ಕಲರು, ಎಲ್ಲ ಮನೇಲಿರೋದೆಲ್ಲ ಸೇರಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬಿಟ್ಟೆ. ಕಟ್ ಮಾಡೋಣ. ಮೇಕಪ್ ಸೆಟ್ನ ಹಾಳು ಮಾಡಬೇಡ. ಏನ್ ಹಂಗೆ ಎತ್ತಿಟ್ಕೊಂತೀಯ ಬಂಗಾರಿ?
ತಿನ್ನೋದ ಲಿಪ್ಸ್ಟಿಕ್?
ಹಾ, ಚಾಕ್ಲೇಟ್.
ನಾನ್ ತಿನ್ಬಿಡ್ತೀನಿ, ಪರ್ಮನೆಂಟ್ ಲಿಪ್ಸ್ಟಿಕ್.
ಹ್ಯಾಪಿ ಬರ್ಡೇ.
ಯಾಕೆ ನಾಚ್ಕೋತಾ ಇದ್ದಾನು? ಫೋಟೋಸ್ ಇದೇ ಮುಗ್ದೋಯ್ತು, ಸ್ಟೋರೇಜ್. ವಿಡಿಯೋ ತೆಗಿತಾಳೆ. ಒಂದಿಬ್ರು ಫೋಟೋ ತೆಗೆದ್ರೆ ಚೆನ್ನಾಗಿರೋದು.
ಫೋಟೋ ಕ್ಲಿಕ್ ಮಾಡ್ಬೋದಲ್ಲ? ಅಲ್ಲೇ ಫೋಟೋ ಕ್ಲಿಕ್ ಮಾಡ್ಬೋದಲ್ಲ?
ಅಲ್ಲ, ಆಮೇಲೆ ಆಂಟಿ ಕಳಿಸ್ತಾರೆ ಸಪ್ರೇಟಾಗಿ ಫೋಟೋಸ್ ಇದೆ ವಿಡಿಯೋದಲ್ಲ.
ಇಲ್ಲಿ ಕ್ಲಿಕ್ ಮಾಡಿ,
ಅಲ್ಲೇ ಫೋಟೋ.
ಅಲ್ಲಿದೆ ನೋಡಿ ಶುಭ, ಇಲ್ಲಿ ಇಟ್ಬಿಟ್ಟು. ಒಬ್ಬೊಬ್ರು
ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ನ ನಾನಿಲ್ಲಿ ಮಾಡಿದ್ದೀನಿ. ಹಾಗೆ ಈಗ ಅವಳ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದು ಅವಳಿಗೆ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಒಂದಷ್ಟು ಜನನ ಅವಳು ಇನ್ವೈಟ್ ಮಾಡಿದ್ಲು, ಬಟ್ ಎಕ್ಸಾಮ್ ನಡೀತಾ ಇರೋ ಕಾರಣ ಯಾರನ್ನೂ ಅಷ್ಟು ಅಟೆಂಡ್ ಮಾಡೋದಕ್ಕೆ ಆಗಲಿಲ್ಲ. It's okay. ಅವರೆಲ್ಲರೂ ಕೂಡ ವಿಶ್ ಮಾಡಿದರು, ಹಾಗೆ ಗಿಫ್ಟ್ ಎಲ್ಲ ಕೊಟ್ಟಿದ್ದರು. ಅವಳಿಗೆ ಚಾಕ್ಲೇಟ್ ಇಷ್ಟ ಅಂತ ಹೇಳಿ ಎಲ್ಲರೂ ಆಲ್ಮೋಸ್ಟ್ ಸ್ವಲ್ಪ ಚಾಕ್ಲೇಟ್ಸ್ ಕೊಟ್ಟಿದ್ದರು. ಹಾಗೆ ನಿಮ್ಮೆಲ್ಲರೂ ಗಿಫ್ಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಅವಳಿಗೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು ಅಂತಲೇ ಹೇಳ್ಬಹುದು. ಹಾಗೆ ನೀವೆಲ್ಲರೂ ಕೂಡ ಬಂದಿದ್ದು ನಮ್ಮನೆ ಪಾರ್ಟಿಗೆ ನಮಗೆ ತುಂಬ ಖುಷಿ ಆಯಿತು. Thank you so much ನಿಮ್ಮೆಲ್ರಿಗೂ. ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲ ನನ್ನ ಮಗಳಿಗೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ತಾ ಇರಿ. ನಾನು ಮ್ಯೂಸಿಕ್ನ ಪ್ಲೇ ಮಾಡ್ತೀನಿ. ಇವರೆಲ್ಲ ನನ್ನ ಮಗಳ ಫ್ರೆಂಡ್ಸ್ ಮತ್ತು ನನ್ನ ಫ್ರೆಂಡ್ಸ್ ಅಷ್ಟನ್ನೇ ನಾನು ಇನ್ವೈಟ್ ಮಾಡಿದ್ದೆ.
ಈಗ ಬಂದು ಎಲ್ಲರೂ ಕೂಡ ಸಾಂಗ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ನಾನು ಇದನ್ನು ಮತ್ತೆ ಮ್ಯೂಸಿಕ್ ಹಾಕೇನೆ ನಾನು ಪ್ಲೇ ಮಾಡಬೇಕಾಗುತ್ತೆ. ಫಸ್ಟಿಗೆ ನನ್ನ ಮಗಳು ಮತ್ತು ಇವಳು ಬಂದು ನನ್ನ ಫ್ರೆಂಡ್ ಮಗಳು ಮಾನ್ಯ ಅಂತ, ಇವರಿಬ್ಬರು ಡ್ಯಾನ್ಸ್ನ ಮಾಡೋದಕ್ಕೆ ಶುರು ಮಾಡಿದ್ರು. ನಂತರ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಜಾಯ್ನ್ ಆದರು. ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ಸ್ವಲ್ಪ ನಾಚ್ಕೊಂಡ್ರು ಡ್ಯಾನ್ಸ್ ಮಾಡೋದಕ್ಕೆ. ಬಟ್ ವೀಡಿಯೋ ಮರೆ ಆದ ತಕ್ಷಣ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಸಿಕ್ಕಾಪಟ್ಟೆ. ಹಾಗೆ ನೋಡಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಧ್ಯ ಮಧ್ಯ ಒಂದಷ್ಟು ಜನ ಫ್ರೆಂಡ್ಸು ಮನೆಗೆ ಹೊರಡ್ತಾಯಿದ್ರು. ಸೊ ಅವರಿಗೆಲ್ಲ ನಾನು ಸ್ವಲ್ಪ ಡಿನ್ನರ್ಗೆಲ್ಲ ಅರೇಂಜ್ ಮಾಡ್ತಾಯಿದ್ದೆ. ಈ ಕಡೆ ಇವಳು ನನ್ನ ಮಗಳೂ ಕೂಡ ಅವ್ರನ್ನ ಮಾತಾಡಿಸಿ ಕಳಿಸ್ತಾ ಇದ್ಲು. ಜೊತೆಗೆ ಅವಳು ಡ್ಯಾನ್ಸ್ ಅಂತೂ ಮಾಡ್ತಾನೇ ಇದ್ಲು. ಈಗ ನೋಡ್ತಾ ಇದ್ರಲ್ಲ, ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ವಿ. ಈಗ ಟ್ರೆಂಡಲ್ಲಿರುವಂಥ ಕರಿಮಣಿ ಮಾಲೀಕ ಸಾಂಗುಗೆ ನಾವೆಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ವಿ. ಈ ರೀತಿಯಾಗಿ ನನ್ನ ಮಗಳು ಬರ್ತಡೇನ ತುಂಬ ಖುಷಿ ಖುಷಿಯಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ನಿಮ್ಮೆಲ್ರಿಗೂ ಕೂಡ ಈ birthday party ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಕ್ಲಿಪ್ಪಿಂಗ್ಸ್ಗಳನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ.
ಈಗ ಎಲ್ಲರೂ ಪಾರ್ಟಿನ ಎಂಜಾಯ್ ಮಾಡಿದ್ಮೇಲೆ ನಾನು ಎಲ್ರಿಗೂ ಕೂಡ ಡಿನ್ನರ್ಗೆ ಅರೇಂಜ್ ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ಹೇಳ್ದಾಗೆ ನಾನು ಪುಳಿಯೋಗರೆ ಮತ್ತು ಮೊಸರನ್ನ ಮತ್ತು ಫ್ರೂಟ್ ಕಸ್ಟರ್ಡ್ನ ನಾನು ಮಾಡಿದ್ದೆ. ಈಗ ಎಲ್ರಿಗೂ ಕೂಡ ಸರ್ವ್ ಮಾಡೋ ಅಂಥ ಟೈಮು. ಎಲ್ಲರೂ ಕೂಡ ಅಡುಗೆನ ತುಂಬ ಇಷ್ಟಪಟ್ಟರು, ತುಂಬ ರುಚಿಯಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ birthday party ಮಾಡಿದ್ರಿ ಅಂತ ನನಗೆ ಹೇಳಿದ್ರು. ನನಗೂ ಕೂಡ ತುಂಬ ಖುಷಿ ಆಯಿತು. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. Take care, bye bye.